ಕರ್ನಾಟಕ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ, ಅನಾಥ ನಿವೃತ್ತ ಹಿರಿಯ ಚೇತನರಿಗೆ ಸನ್ಮಾನ. ಜುಲೈ ಹದಿನೈದರಂದು ಕರ್ನಾಟಕ ಪತ್ರಕರ್ತರ ಸಂಘ ಕೂಡ್ಲಿಗಿ ಘಟಕದಿಂದ ಪಟ್ಟಣದ ಜ್ಞಾನಭಾರತಿ ಶಾಲೆಯ ಸಭಾಂಗಣದಲ್ಲಿ ಜುಲೈ ಹದಿನೈದರಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಮತ್ತು ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಅನಾಥ ವೃದ್ಧರಿಗೆ, ಹಿರಿಯ ನಿವೃತ್ತ ನೌಕರರಿಗೆ, ವಿಶೇಷ ಚೇತನರಿಗೆ ಹಾಗೂ ವಿಕಲಚೇತನರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜ್ಞಾನಭಾರತಿ ವಿದ್ಯಾಸಂಸ್ಥೆಗೆ ಹೊಂದಿಕೊಂಡಿರುವ ಪುನಶ್ಚೇತನ ವೃದ್ಧಾಶ್ರಮದಲ್ಲಿನ ಅನಾಥ ಹಿರಿಯ ಚೇತನರಿಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಸಾರ್ಥಕ ಗೌರವ ಸನ್ಮಾನ ಆಯೋಜಿಸಲಾಗಿತ್ತು. ವೃದ್ಧಾಶ್ರಮದ ಎಲ್ಲಾ ಹಿರಿಯ ಫಲಾನುಭವಿಗಳಿಗೆ ಹೂಗುಚ್ಛ, ಹೊಸ ಉಡುಪು, ಫಲ ಹಾಗೂ ಅಗತ್ಯ ನಿತ್ಯೋಪಯೋಗಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ನಿವೃತ್ತ ಹಿರಿಯ ನೌಕರರಿಗೆ ಹಾಗೂ ಕಲಾವಿದರಿಗೆ, ವಿಶೇಷ ಚೇತನರಿಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರು ಹಾಗೂ ಹಿರಿಯ ಉಪನ್ಯಾಸಕರು, ಹಿರಿಯ ಸಾಹಿತಿಗಳಾದ ಸಿದ್ದರಾಮ ಹಿರೇಮಠ ಅವರಿಂದ ಪತ್ರಿಕಾ ದಿನಾಚರಣೆ ಕುರಿತು ಉಪನ್ಯಾಸವನ್ನು ನೀಡಿಸಲಾಯಿತು. ವೇದಿಕೆಯಲ್ಲಿದ್ದ ಉದ್ಯಮಿ ಗುಳಿಗಿ ವೀರೇಂದ್ರ ಸನ್ಮಾನಿತರು ಹಾಗೂ ವಿಕಲಚೇತನರಾದ ಗುಂಡು ಮುಣುಗು, ಲಕ್ಷ್ಮೀದೇವಿ, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಎಎಂ ವೀರಯ್ಯ, ಕೆಪಿಎಸ್ ಸಂಘದ ರಾಜ್ಯ ಕಾರ್ಯದರ್ಶಿ ಗೋಪಾಲ್, ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್, ಪಿಎಸ್ಐ ಪ್ರಕಾಶ್, ವಿಜಯನಗರ ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ರಾಯಭಾರಿ ಲಕ್ಷ್ಮೀದೇವಿ, ಕೆಪಿಎಸ್ ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷರು ಮುರಳೀಧರ ಹಾಗೂ ಕೆಪಿಎಸ್ ಜಿಲ್ಲಾ ಕಾರ್ಯದರ್ಶಿ ಪ್ರಕಾಶ್, ಮಹಮ್ಮದ್ ಗೌಸ್, ಸಿಐಟಿಯು ಮುಖಂಡರು ಗುನ್ನಳ್ಳಿ ರಾಘವೇಂದ್ರ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ದೇವರಮನೆ ಮಹೇಶ್ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರು ಬಾಣದ ಶಿವಮೂರ್ತಿ ಹಾಗೂ ಅನೇಕ ಮುಖಂಡರುಗಳು ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಕಾಯ್ತಾ ಇದ್ದೀವಿ. ಆ ಕಾರ್ಯಕ್ರಮದ ಒಂದು ಆ, ಘಟ್ಟವನ್ನ ನಾವು ಹೇಳೋದಾದ್ರೆ, ಈ ಹಿನ್ನೆಲೆ ಅನ್ನುವಂಥದ್ದು ಪ್ರತಿಯೊಂದು ಅಂಶಕ್ಕೂ ಕೂಡ ಸಹಕಾರಿಯಾಗಿರುತ್ತೆ. ಈ ಕಾರ್ಯಕ್ರಮ ಕರ್ನಾಟಕ ಪತ್ರಕರ್ತರ ಸಂಘ ಅನ್ನುವಂಥದ್ದು ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡಿದ್ರೆ ಸಾಕಾಗಿತ್ತು. ಆದ್ರೆ ಅವರಲ್ಲಿರುವಂತಹ ಒಂದು ಹೊಸದಾದಂತಹ ಒಂದು ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಗೆ ಎಲ್ಲರೂ ಕೂಡ ನಾವು ತಲೆಬ ತಲೆಬಾಗ್ಬೇಕಾಗುತ್ತೆ. ಏನ್ ಆ ಕಲ್ಪನೆಯಪ್ಪ ಅಂತಂದ್ರೆ, ಇಲ್ಲಿ ಅನೇಕ ಸಾಧಕರು, ಅನೇಕ.
ಸಾವಿರದ ಆರುನೂರ ಐದರಲ್ಲಿ ಜರ್ಮನಿಯಲ್ಲಿ ರಿಲೇಷನ್ ಅಂತಕ್ಕಂಥ ಹೆಸರಿನ ಪತ್ರಿಕೆ ಜರ್ಮನಿಯಲ್ಲಿ ಅಲ್ಲಿ ಪ್ರಾರಂಭ ಆಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಬ್ರೆಜಿಲ್ನಲ್ಲಿ, ಬ್ರೆಜಿಲ್ ಅಂತೇಳಿ ಈ ಬೆರಳುಗಳಲ್ಲಿ ಹಿಡಿತವೆ, ಇಷ್ಟೇ ಸಣ್ಣದು, ಇಷ್ಟು ಸಣ್ಣದು ಪತ್ರಿಕೆ, ಜಗತ್ತಿನ ಅತ್ಯಂತ ಸಣ್ಣ ಪತ್ರಿಕೆ. ಮುದ್ರಣ ಎಲ್ಲ ಸೇಮ್ ನಮ್ಮ ಇಂಗ್ಲಿಷ್ ಪತ್ರಿಕೆಗಳು ಯಾವ ರೀತಿ ಇರ್ತವೆ ಅದೇ ರೀತಿಯಲ್ಲಿ ಮುದ್ರಣ, ಅತ್ಯಂತ ಸಣ್ಣ ಪತ್ರಿಕೆ. ಅದು ನೀವು ಇಂಟರ್ನೆಟ್ನಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ ಆ ಪತ್ರಿಕೆ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಆ, ಪತ್ರಿಕೆಗಳು ಬಹಳ ವೈವಿಧ್ಯಮಯ.
ಹಾಗೆ ಈ ಮತ್ತೆ ಸುದ್ದಿಗಳು ಯಾವುವು, ಯಾವ ಸುದ್ದಿಗಳನ್ನು ಪ್ರಕಟ ಮಾಡಬೇಕು, ಹೇಗೆ, ಇವೆಲ್ಲ ಸ್ವಲ್ಪ ಪತ್ರಕರ್ತರಿಗೆ ಸ್ವಲ್ಪ ಅದು ಗೊತ್ತಿರಬೇಕಾಗುತ್ತೆ. ಎಲ್ಲವೂ ಸುದ್ದಿಗಳೇ, ಆದ್ರೆ ಯಾವುದು ನಿಜವಾದ ಸುದ್ದಿ, ಯಾವುದು ವಿಶೇಷವಾದ ಸುದ್ದಿ, ಅದನ್ನೆಲ್ಲ ಸ್ವಲ್ಪ ಓಡಾಡ್ಬೇಕಾಗುತ್ತೆ. ಈ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಸಹೋದರಿ ಲಕ್ಷ್ಮೀದೇವಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ನಾನು ವರದಿಗಾರನಾಗಿದ್ದಾಗ ಸುದ್ದಿಯನ್ನು ಮಾಡಿದ್ದೆ. ಅದು ವಿಶೇಷ ವರದಿ ಅಂತ ಅನಿಸ್ಕೊಳ್ಳುತ್ತೆ. ವಿಶೇಷ ವರದಿ ಅಂತಂದ್ರೆ ಏನಂದ್ರೆ, ಈ ರೀತಿ ವಿಶೇಷವಾಗಿರ್ತಕ್ಕಂಥ ವಿಷಯ, ವಿಶೇಷವಾಗಿರ್ತಕ್ಕಂಥ ವಿಷಯ ಏನಾಗ್ತದೆ, ಅದು ವಿಶೇಷ ವರದಿ ಆಗ್ತದೆ. ಇನ್ನು ಆ ಸುಲಭವಾಗಿ ಸರಳವಾಗಿ ಹೇಳಬೇಕಾದ್ರೆ ಬಹಳ ವಿಶೇಷ, ಬಹಳ ಆಶ್ಚರ್ಯಕರ ಸುದ್ದಿ ಅಂತಕ್ಕಂಥವು ಇರ್ತವೆ, ಅಚ್ಚರಿ ಪಡ್ತಕ್ಕಂಥ ಸುದ್ದಿಯನ್ನು ಅನ್ನು ಅನ್ನುವಂಥವು ಸಹಿತ ಇರ್ತವೆ. ಉದಾಹರಣೆಗೆ, ನಾಯಿ ಮನುಷ್ಯನಿಗೆ ಕಚ್ಚಿದ್ರೆ ಅದು ಸಹಜ ಸುದ್ದಿ. ನಾಯಿ ಮನುಷ್ಯನಿಗೆ ಕಚ್ಚಿದ್ರೆ ಅದು ಸಹಜ ಸುದ್ದಿ, ಅದು ಏನು ದೊಡ್ಡ ವಿಷಯ ಅಲ್ಲ, ಅದು ಆ ಸುದ್ದಿ ಯಾರು ಹಾಕೋದಿಲ್ಲ. ಆದ್ರೆ ಮನುಷ್ಯ ನಾಯಿಗೆ ಕಚ್ಚಿದ್ರೆ ಅದು ವಿಶೇಷ ಸುದ್ದಿ. ನೋಡಿ, ಸುದ್ದಿಯಲ್ಲೇ ಎಷ್ಟು ವಿಚಿತ್ರ ಇರುತ್ತೆ. ಇಂಥವುಗಳನ್ನ ಬಹಳ ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳು ಅಂತೇಳಿ ಆ ಗಮನಿಸಲಾಗ್ತದೆ. ಹಾಗೆ ಪತ್ರಿಕೆಗಳು ಆ ಈಗ ಸ್ವಲ್ಪ ಮುದ್ರಣ ಮಾಧ್ಯಮ ಏನಿದೆ ಅಲ್ಲ, ಬಹಳಷ್ಟು ಕಾಸ್ಟ್ಲಿ ಮಾಧ್ಯಮ ಮತ್ತು ಜನರು ಮತ್ತು ಜನಪ್ರತಿನಿಧಿಗಳು, ಸರ್ಕಾರ, ಕಚೇರಿಗಳು ಇವೆಲ್ಲ ಒಂದಕ್ಕೊಂದೊಂದಕ್ಕೊಂದು ಲಿಂಕ್ ಇವು. ಹಾಗಾಗಿ ಪತ್ರಕರ್ತರು ಒಂದು ಈ ಆಡಳಿತದಲ್ಲಿ ಒಂದು ಜೀವನಾಡಿಯಾಗಿ ಸಮಸ್ಯೆಗಳನ್ನ, ಅಲ್ಲಿರ್ತಕ್ಕಂಥ ತಪ್ಪುಗಳನ್ನ, ಅವುಗಳನ್ನೆಲ್ಲ ಎತ್ತಿ ತೋರಿಸ್ತಕ್ಕಂಥ, ಜನರಿಗೆ ಒಳಿತನ್ನ ಮಾಡತಕ್ಕಂಥ, ಸಮಾಜಕ್ಕೆ ಒಳಿತನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಆ ರೀತಿಯಲ್ಲಿ ಪತ್ರಕರ್ತರೆಲ್ಲ ತೊಡಗಿಸಿಕೊಳ್ಬೇಕು. ಎಲ್ಲ ಮಿತ್ರರು, ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ, ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯ ಇದನ್ನ ಹಮ್ಮಿಕೊಂಡು ನಾನು ಹೇಳಿದೆ, ಯಾಕಂದ್ರೆ ಎಲ್ಲ ವೃದ್ಧರಿರ್ತಾರೆ, ಹಿರಿಯರಿರ್ತಾರೆ, ಅವ್ರಿಗೆ ಜಾಸ್ತಿ ಹೊತ್ತು ಕೂಡ್ಲಿಕ್ಕೆ ಆಗಲ್ಲ, ನಾನು ಮಾತಾಡ್ಲಿಕ್ಕೆ ಆಗಲ್ಲ ಜಾಸ್ತಿ ಹೊತ್ತು, ಸಮಯ ಬಹಳ ಕಡಿಮೆ ತಗೊಂಡು ನಾನು ಮುಗಿಸ್ತೇನೆ ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲ ಹಿರಿಯರಿದ್ದೀರಿ.
ಕೋಟಿ ಜನರಿಗೆ ಬಿಸಿ. ಹಾಗಾಗಿ ಯಾವುದೇ ಸರ್ಕಾರದ ಸಮಸ್ಯೆಗಳಾಗ್ಲಿ ಹಾಗೂ ಸಾರ್ವಜನಿಕ ಯಾವುದೇ ಸಮಸ್ಯೆಗಳಾಗ್ಲಿ ಅವರು ಎತ್ತಿ ಹಿಡಿದು ಅವರು ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಸಮಾಜದಲ್ಲಿ ತೊಂದರೆಗಳು ಬಂದಾಗ ಯಾರಾದ್ರೂ ಧ್ವನಿಯಾಗಿ ಮೊದಲು ನಿಂತಾರ ಅಂತ ಹೇಳಿದ್ರೆ ಅದು ಪತ್ರಿಕರ್ತರೇ. ಹಾಗಾಗಿ ಈ ಒಂದು ಪತ್ರಿಕರ್ತರು ಸ್ವತಂತ್ರ ಪೂರ್ವದಲ್ಲಿ ಕೂಡ ಅವರ ಮಹತ್ವವಾದಂತಹ ಸೇವೆ ಕೂಡ ಇರ್ತದೆ.
ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬಹಳ ಅದ್ಭುತವಾದಂಥ ಸೇವೆಯನ್ನು ಜನರನ್ನು ಜಾಗೃತಿ ಮೂಡಿಸುವುದು ಅಂತ ಹೇಳಿದ್ರೆ ಅದು ಪತ್ರಿಕರ್ತ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಇದೆ, ಬಟ್ ಅದು ಯಾವುದೇ ಇದ್ದಿಲ್ಲ ಅವಾಗ. ಅವಾಗ ಒಂದು ಪತ್ರಿಕೆಯಲ್ಲಿ ಏನಾದ್ರೂ ಬಂದ್ರೆ ಅದು ದೊಡ್ಡ ವಿಚಾರ ಆಗ್ತಿತ್ತು, ಒಂದೇನೋ ಒಂದು ದೊಡ್ಡ ಸುದ್ದಿ, ಓ ಪತ್ರಿಕೆಯಲ್ಲಿ ಬಂದಿದೆ, ಇದು ಇದು ನಿಜ ಇರ್ತದೆ. ಯಾಕಂದ್ರೆ ಅವಾಗೆಲ್ಲ ಆಗಿನ ಪತ್ರಿಕರ್ತರು ನಿಸ್ವಾರ್ಥಿಗಳು, ಫ್ರೀಡಮ್ ಫೈಟರ್ಸ್, ಯಾರಿಗೆ ಹೆದರ್ತಾ ಇದ್ದಿಲ್ಲ. ಸಾಕಷ್ಟು ನಮ್ಮೂರಲ್ಲಿನೇ ಮಲ್ಲಣ್ಣ ಸರ್ ಇರ್ತಿದ್ರು, ಅವ್ರ ಪತ್ರಿಕೆಯಲ್ಲಿ ಕೂಡ್ಲಿಗಿ ಏನಾದ್ರು ರೈಟಿಂಗ್ ಮಾಡಿದ್ರೆ ಅದು ನಿಜ ಆಗಿರ್ತಿತ್ತು. ಅವರು ಅವ್ರ ಬಗ್ಗೆ ನಾವು ಸಣ್ಣರಿದ್ದಾಗ ನಾವು ಕೇಳ್ತಾ ಇದ್ವಿ, ಅವರು ಸರ್ ಬಂದಾರಂದ್ರೆ ನಾವು ದೂರ ನಿಂತ್ಕೊಂಡಿದ್ವಿ ಪತ್ರಿಕರ್ತರವರು ಅಂತ. ಅಷ್ಟೊಂದು ಗೌರವ, ಆ ಗೌರವ ಈಗಲೂ ಇದೆ. ಯಾಕಂದ್ರೆ ಈ ರಂಗನೇ ಅಂತ ಮಹತ್ವವಾದ ರಂಗ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮ ಸನ್ಮಾನ ಮಾಡೋದ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ, ನಿಜ ಅದು ಬಹಳ ಶ್ಲಾಘನೀಯ. ಎಲ್ಲರೂ ಮಾಡಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ತಮ್ಮ ಏನೋ ಒಂದು ಹೆಮ್ಮೆಗೋಸ್ಕರ ಬೇಕಾದವರಿಗೆ, ಹಿರಿಯರಿಗೆ, ಸೊಳ್ಳೆ ಶ್ರೀಮಂತರಿದ್ದಂತರಿಗೆ ಅಂತರಿಗೆ ಕರ್ಸ್ಕೊಂಡು ಒಂದು ಸಮಯ ಸನ್ಮಾನ ಮಾಡ್ತಾರೆ. ಆದ್ರೆ ಸರ್ ನಿಮಗೆ ಬಹಳ ಬಹಳ thanks. ನಿಮ್ಮ ಪತ್ರಿಕೆ ಬಹಳ ಎತ್ತರವಾಗಿ ಬೆಳೀಲಿ. ಯಾಕಂದ್ರೆ ಇಲ್ಲಿ ಕರೆದಿರೋದು ವಯೋವೃದ್ಧರು, ಅವರಿಗೆ ನೀವು ಸನ್ಮಾನ ಮಾಡ್ತಾ ಇರೋದು ನಾನು ಕೇಳಿ ನಿಜವಾಗ್ಲೂ ನನಗೆ ಮನಸ್ಸಿಂದ ಮಾತಾಡಕ್ ಆಗ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಯಾರಿಲ್ಲ ಅಂತ ಅನ್ಕೊಂತಿದ್ದಾರೆ, ಅವ್ರಿಗೆ ನೀವು ಇದ್ದೀರಲ್ಲ, ನಿಮ್ ಜೊತೆಗೆ ವೇದಿಕೆಯಲ್ಲಿ ಕುಂತಂತ ಎಲ್ಲರೂ ಇದೀವಿ, ನಾವು ಇದ್ದೀವಿ. ನಿಜವಾಗ್ಲೂ ಇಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ನಾನು ಕೂಡ ಕಳೆದ ಏಳು ವರ್ಷಗಳಿಂದ ಒಂದು ಸಣ್ಣ ಅಳಿಲು ಸೇವೆಯನ್ನು ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ.
ಒಂದು ತಿಳ್ಕೋಬೇಕು, ನಮ್ ಅದರಿಂದ ಇನ್ನೊಬ್ರಿಗೆ ಹರ್ಟ್ ಆಗಂಗಿರಬಾರ್ದು, ಇನ್ನೊಂದು ಇನ್ನೊಬ್ಬರ ಸ್ವಾತಂತ್ರ್ಯವನ್ನ ಅಥವಾ ಇನ್ನೊಬ್ಬರಿಗೆ ನೋವು ಕೊಡ್ತಕ್ಕಂಥ ಸಂಗತಿಗಳಾಗಿರಬಾರ್ದು ವೈಯಕ್ತಿಕವಾಗಿ. ಅದನ್ನ ಮನಗಂಡು ಈ ಒಂದು ಪತ್ರಿಕೆಗಳನ್ನ ಬರಿಬೇಕಾಗ್ತದೆ. ಅಂದ್ರೆ ಸತ್ಯ ಬರಿಬೇಕು, ಹಾಗಂತೇಳಿ ಇನ್ನೊಬ್ಬರಿಗೆ ಅದರಿಂದ ಅಂದ್ರೆ ತಪ್ಪು ಮಾಡಿದವ್ರನ್ನ ಹೇಳಿದ್ರೆ ಪರವಾಗಿಲ್ಲ, ಸುಳ್ಳಾಗಿ ಅವ್ರಿಗೆ ನೋವಾಗಂತ ವಿಚಾರಗಳನ್ನ ಯಾರು ಮಾತಾಡ್ಲೂಬಾರ್ದು, ಯಾವುದೇ ಇದರಲ್ಲೂ ಬರ್ಲೂಬಾರ್ದು. ಆ ಒಂದು ವಿಚಾರವನ್ನ ಹೇಳ್ತಾ, ಹಾಗೆ ಇಲ್ಲಿ ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ಒಂದು ಮಾತನ್ನ ಹೇಳ್ತೀನಿ. ನಿಮ್ಗೇನಾದ್ರೂ ನಿಮ್ಮ ಮಕ್ಕಳು ಏನಾದ್ರೂ ನಿಮ್ಗೆ ನೋಡ್ಕೊಳ್ತಾ ಇಲ್ಲ, ಇಲ್ಲಿ ಹಾಕಿದ್ದಾರೆ, ಆದ್ರೆ ನೀವು ಅವರಿಂದ ಕಾನೂನು ಅಡಿಯಲ್ಲಿ ಜೀವನಾಂಶವನ್ನ ಪಡ್ಲಿಕ್ಕೆ ಪಡಿತಕ್ಕಂಥ ಒಂದು ಹಕ್ಕಿರುತ್ತೆ. ಯಾರಿಗೆ ನಿಮ್ಮ ಮಕ್ಕಳು ನೋಡ್ಕೊಳ್ಳಲ್ಲ, ನಿಮ್ಮ ಆಸ್ತಿಗಳ ಒಂದ್ ವೇಳೆ ಅವ್ರ ಹೆಸರಿಗೆ ಮಾಡ್ಕೊಟ್ಟಿದ್ದೇ ಆಗಿದ್ದು, ಈಗ ನಿಮ್ಮನ್ನು ಒಂದ್ ವೇಳೆ ಹೊರಗೆ ಹಾಕಿದ್ರೆ ನೀವು ಕಾ ನಮ್ದು ಉಚಿತ ಕಾನೂನು ನೆರವು ಸಮಿತಿ ಇದೆ, ಅಲ್ಲಿ ಬಂದು ಒಂದು ಏನು ನೀವು ಒಂದು ಅರ್ಜಿಯನ್ನ ಕೊಟ್ರೆ, ನಾವು ಹಿಂಗೆ ನಮ್ಮ ಮಕ್ಕಳಿಗೆ ಆಸ್ತಿಯನ್ನು ಮಾಡ್ಕೊಟ್ಬಿಟ್ಟಿದೀವಿ, ಆಮೇಲೆ ನಮ್ಮನ್ನ ನೀವು ಹೊರಗೆ ಹಾಕಿದ್ದಾರೆ ಅಂತ ಏನಾದ್ರು ನೀವು ಅರ್ಜಿ ಕೊಟ್ರೆ ನಿಮ್ಮ ಆಸ್ತಿಯನ್ನ ನಿಮ್ಮ ಹೆಸರಿಗೆ ವಾಪಸ್ ಮಾಡಿಸಿ ನಿಮಗೆ ಉಚಿತವಾದಂಥ ಕಾನೂನು ನೆರವನ್ನು ಸಹ ನಮ್ಮ ನ್ಯಾಯಾಲಯದ ವತಿಯಿಂದನೂ ಮಾಡಿಕೊಡ್ತೀವಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಕರ್ತರು ನನ್ನನ್ನು ಅವರ ಕಾನೂನು ಸಲಹೆಗಾರರಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಟೈಮ್ ಬಹಳ ಸಮಯ ಇಲ್ಲ, ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಮಾಡ್ತೀವಿ ಇಲ್ಲ ಅನ್ನೋದನ್ನ ಸಮಾಜಕ್ಕೆ ಗೊತ್ತುಪಡಿಸ್ಲಿಕ್ಕೆ ಪತ್ರಕರ್ತರಿದ್ದಾರೆ. ಹಂಗಾಗಿ ನಮ್ಮ ಆ, ನ್ಯಾಯಬದ್ಧವಾದ ಅಥವಾ ಸರಿಯಾದ ಕರ್ತವ್ಯವನ್ನು ನಾವು ಮಾಡ್ಬೇಕನ್ನೋದು ಅವರು ಎಚ್ಚರಿಕೆ ಗಂಟೆಯನ್ನು ನಮಗೆ ಕೊಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಈ ಪತ್ರಕರ್ತರು ಇರ್ಬೋದು ಮತ್ತು ನಮ್ಮ ಪೊಲೀಸದು ಮೊದಲಿಂದನೂ ಒಂದು ಹೆಂಗಂದ್ರೆ, ಈಗ ಯಾವುದೇ ಒಂದು ಆ, ಸಣ್ಣ ವಿಚಾರದಿಂದ ಹಿಡ್ಕೊಂಡು ಎಲ್ಲದಕ್ಕೂ ನಮಗೆ ಅವರು ಫೋನ್ ಮಾಡ್ತಾ ಇರ್ತಾರೆ. ಒಂದು ಹಾವು ಕಡಿದು ಸತ್ರುನು ಆ ವಿಚಾರಕ್ಕಾಗಿ ಫೋನ್ ಮಾಡ್ತಾ ಇರ್ತಾರೆ. ಒಂದು ವಿ ಐ ಪಿ ಮೂವ್ಮೆಂಟ್ ಇದ್ರೂ ಸರ್ ಯಾವಾಗ ಬರ್ತಾರಂತ ನಮಗೆ ಫೋನ್ ಮಾಡ್ತಾ ಇರ್ತಾರೆ. ಎಲ್ಲಾದ್ರೂ ಒಂದು ಸ್ಟ್ರೈಕ್ ನಡೀತಾ ಇರುತ್ತೆ, ಅವಾಗ ಅವರು ನಮ್ಮ ಜೊತೆಲಿ ಇರ್ತಾರೆ. ಹಾಗಾಗಿ ಅವ್ರಿಗೂ ನಮಗೆ ಒಂದು ಅನ್ಯೋನ್ಯತಾ ಸ್- ಬಾ ಒಂದು ಸಂಬಂಧ ಇರುತ್ತದೆ. ಪತ್ರಕರ್ತರು ಏನಪ್ಪ ಅಂತಂದ್ರೆ, ವ- ಸಮಾಜದಲ್ಲಿ ನಡೀತಕ್ಕಂಥ ಆ, ಸಮಾಜಕ್ಕೆ ಒಳ್ಳೇದಾಗುವಂಥ ವಿಚಾರಗಳನ್ನು ಬಿತ್ತರಿಸ್ಬೇಕು. ಅದರಿಂದ ಸಮಾಜಕ್ಕೆ ಒಂದು ಒಳ್ಳೆ ಆ, ಇದಾಗುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ಬೇರೆದು ಯಾವುದೋ ಒಂದು ಇವರು ನಮ್ಮ ಇನ್ನೊಬ್ರು ಬ್ರದರ್ ಹೇಳಿದ್ರು, ಸರ್ ಲೀಗಲ್ ಏಡೋ ಇದು ಇದ್ದರು, ಆ ಸ್- ಆ ಒಂದು ಸಮಾಜ ಒಂದು ವಿ- ವಿಚಾರವನ್ನು ನಾವು ಏನಾದರೂ ಪ್ರಕಟಣೆ ಮಾಡಿದಾಗ ಅದು ಒಳ್ಳೆಯ ಸಂದೇಶವನ್ನು ನೀಡುವಂಥ ಸಂದೇಶ ಇರಬೇಕು ಹೊರತು ಅನ್ಯಥಾ ಬೇರೆ ಒಂದು ಕಮ್ಯುನಿಟಿಗೆ ಇರ್ಬೋದು ಅಥವಾ ಒಂದು ಕಮ್ಯುನಿಟಿ ಕಮ್ಯುನಿಟಿ ಮಧ್ಯೆ ಏನಾದರೂ ಸಾಮರಸ್ಯ ಹರಡುವಂಥ ವಿಚಾರಗಳು ಇರ್ಬೋದು, ಅಥವಾ ಏನಾದರೂ ಬೇರೆ ಒಂದು ಇವು ಯಾರಿಗಾದ್ರೂ ನೋವು ಆಗುವಂಥ ತೊಂದರೆ ಆಗುವಂಥ ವಿಚಾರಗಳನ್ನು ಯಾರು ದಯವಿಟ್ಟು ಆ, ಪ್ರಕಟಣೆ ಮಾಡಬಾರ್ದು. ಅದು ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಹೋಗಬೇಕು ಅಂತಂದು ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಮತ್ತು ನಕಲಿ ಆ, ಪತ್ರಕರ್ತರದ್ದು ಒಂದು ಸ್ವಲ್ಪ ಹಾವಳಿಗಳು ತುಂಬ ಕಡೆ ಇರ್ತದೆ. ಬಟ್ ನಮ್ಮಲ್ಲಿ ಯಾವುದೋ ಆ ರೀತಿ ಇಲ್ಲ. ಈಗ ನಕ ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸ್ಪೀಡ್ ಇರೋದ್ರಿಂದ ಆ, ಪತ್ರಕರ್ತರಲ್ಲೇ ಮತ್ತೆ ಕಾಂಪಿಟೇಷನ್ ತುಂಬ ಆಗಿ ಆ, ಕೆಲವೊಂದು ಅವರವರ ನಡುವೆ ಇದಾಗುವಂಥ ಸಂದರ್ಭಗಳು ತುಂಬ ಇರ್ತವೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಆ, ನನಗೆ ಇಲ್ಲಿಗೆ ಕರೆಸಿ ನಾಲ್ಕು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಒಂದಿಸುತ್ತ ನನ್ನ.